Hi, welcome back my YouTube channel. Chicken masala biryani ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊಸರು ಬಜ್ಜಿ ಜೊತೆ ಒಳ್ಳೆ ಕಾಂಬಿನೇಷನ್, ಒಮ್ಮೆ ಟ್ರೈ ಮಾಡಿ. ನಾನು ಇಲ್ಲಿ ಅರ್ಧ ಕೆ ಜಿ ಚಿಕನ್ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ದಪ್ಪ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ, ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ತೊಗೊಂಡಿದ್ದೀನಿ ಒಂದು ಮೂರು, ಅದನ್ನು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಅರ್ಧ ಕೆ ಜಿಗೆ ಮೂರು ಟೊಮೊಟೊ ಹಾಕಿ ಚೆನ್ನಾಗಾಗುತ್ತೆ. ಮತ್ತು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ. ನನಗೆ ಪುದೀನ ಕೊತ್ತಂಬರಿ ಜಾಸ್ತಿ ಹಾಕಲ್ಲ, ಸೊ ಸ್ವಲ್ಪನೇ ಹಾಕೋದು. ಸ್ಟಾರ್ ಹೂವು, ಎರಡು ಪಲಾವ್ ಎಲೆ, ಒಂದು ಇಂಚ್ ಚಕ್ಕೆ, ಎರಡು ಏಲಕ್ಕಿ ಕಾಯಿ, ನಾಲ್ಕು ಮೂರು ಲವಂಗ, ಒಂದು ಮರಾಠಿ ಮೊಗ್ಗು, ಸ್ವಲ್ಪ ಸೋಂಪು. ಸೋಂಪು ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ತುಪ್ಪ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಸ್ಪೂನ್ ಅರ್ಶಿನದ ಪುಡಿ, ತೇಜ್ ಅವರು ಚಿಕನ್ ಆ್ಯಂಡ್ ಮಟನ್ ಬಿರಿಯಾನಿ ಮಸಾಲ. ರುಬ್ಬಕ್ಕೆ ತೆಂಗಿನಕಾಯಿ ಚೂರು ತೊಗೊಂಡು ಒಂದು ಒಂದು ಅರ್ಧ ಬೌಲು, ಒಣಮೆಣ್ಸಿನ್ಕಾಯಿ ಒಂದು ಐದಾರು, ಚಕ್ಕೆ ಲವಂಗ, ಈರುಳ್ಳಿ, ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಐದಾರು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು. ಎರಡು ಲೋಟ ಅಕ್ಕಿನ ಇಲ್ಲಿ ನಾನು ತೊಗೊಂಡಿದ್ದೀನಿ. ಈ ಲೋಟದಲ್ಲಿ ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕಷ್ಟು ತೊಗೊಳ್ಳಿ. ನಾನು ರುಬ್ಬಕ್ಕೆ ಒಂದು ಬೌಲ್ ಕಾಯಿ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ ಮತ್ತು ಈರುಳ್ಳಿ, ಹಸಿ ಈರುಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬೋತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಈ ಥರ ಸ್ವಲ್ಪ ಮೀಡಿಯಮ್ ನೈಸಾಗಿ ಮಾಡ್ಕೊಂಡಿದ್ದೀನಿ, ಕೋರ್ಸ್ ಥರ, ಇದ್ರ ತರಿಯ ಥರ. ಮತ್ತು ಕುಕ್ಕರ್ ಇಡ್ತಾಯಿದ್ದೀನಿ ಗ್ಯಾಸ್ ಮೇಲೆ. ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ, ತುಪ್ಪ, ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಾಯಿದ್ದೀನಿ. ಅರ್ಧ ಬಟ್ಲು ಎಣ್ಣೆ ಹಾಕ್ಕೊಂಡಿದ್ದೀನಿ ಬೌಲಲ್ಲಿ. ಮತ್ತು ಸ್ಪೈಸಸ್ ಇಟ್ಕೊಂಡಿದ್ದಲ್ವ, ಎಣ್ಣೆ ತುಪ್ಪ ಚೆನ್ನಾಗಿ ಕಾಯ್ದ್ಮೇಲೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ಲೇವರ್ ಬಿಡಬೇಕದು. ಮತ್ತು ಒಂದು ದಪ್ಪ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಸ್ವಲ್ಪ ಬ್ರೌನ್ ಬೆಂದ ಮೇಲೆ ಲೈಟ್ ಬ್ರೌನ್ ಶೇಡ್ ಬರಲಿ ಸಾಕು, ಜಾಸ್ತಿ ಏನು ಬೇಯೋದು ಬೇಡ, ಅದಾಗಿ ಬೇಯುತ್ತೆ ಒಗ್ಗರಣೆಯಲ್ಲೇ. ಮತ್ತು ಚಿಕನ್ ಹಾಕ್ಕೊಂಡಿದ್ದೀನಿ. ಚಿಕನ್ ಹಾಕ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಅರ್ಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ಅದು ಉಪ್ಪು ಹಾಕೋದ್ರಿಂದ ಚಿಕನ್ಗೆ ಉಪ್ಪು ಹಿಡಿಯುತ್ತೆ ಚೆನ್ನಾಗಿ. ಅರ್ಶಿನದ ಪುಡಿ ಹಾಕೋದು ಎಂತಕ್ಕೆ ಅಂದರೆ ಹಸಿ ಸ್ಮೆಲ್ ಹೋಗಬೇಕು ಅಂತ ಹಾಕ್ಕೊಳ್ಳೋದು. ಮತ್ತು ಇಲ್ಲಿ ಟೊಮೊಟೊ ಇಟ್ಕೊಂಡಿದ್ದೀವಿ ಎಲ್ಲ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡೋಣ. ಟೊಮೊಟೊ ಹಾಕೋದ್ರಿಂದ ಚಿಕನ್ಗೆ ಸ್ವಲ್ಪ ಹುಳಿ ಫ್ಲೇವರ್, ಒಂಥರ ಚಿಕನ್ ಚೆನ್ನಾಗಿ ಹಿಡಿಯುತ್ತೆ. ಎಲ್ಲ ಟೊಮೊಟೊ ನೀರು ಬಿಟ್ಟು ಅದೊಂಥರ ಸಾಫ್ಟಾಗಾದ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಚಿಕನ್ ಒಳ್ಳೆ ಟೇಸ್ಟ್ ಬರುತ್ತೆ. ಬಿರಿಯಾನಿಯಲ್ಲಿ ಸಾಮಾನ್ಯವಾಗಿ ಯಾರು ಚಿಕನ್ ತಿನ್ನಲ್ಲ, ಈ ಥರ ಮಾಡಿ ನಿಜ ತಿಂತಾರೆ. ಮತ್ತು ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಎಲ್ಲ ಚಿಕನ್ ಗಿಡೀಲಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ತೀನಿ ಈ ಥರ ಹಾಗೇ ಸಣ್ಣ ಉರಿನಲ್ಲಿ ಮುಚ್ಚಿಬಿಟ್ಟು. ನಾನಿಲ್ಲಿ ಬೇಗ ತೋರಿಸ್ತಿರೋದ್ರಿಂದ ಸ್ಕಿಪ್ ಮಾಡಿದ್ದೀನಿ. ನೀವು ಹತ್ತು ನಿಮಿಷ ಅಥವಾ ಐದು ನಿಮಿಷ ನೀಟಾಗಿ ಬೇಯಿಸ್ಕೊಳ್ಳಿ ಅದನ್ನು. ಈಗ ನಾನು ಇಲ್ಲಿ ಚಿಕನ್ ಆ್ಯಂಡ್ ಮಟನ್ ಬಿರಿಯಾನಿ ಮಸಾಲ ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ಮಸಾಲ ಹಾಕಿದ್ಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡ್ತೀನಿ. ಇದು ಬಿರಿಯಾನಿ ಮಸಾಲ ಪೌಡರ್ ತುಂಬ ಟೇಸ್ಟು, ಫ್ಲೇವರ್ ತುಂಬ ಚೆನ್ನಾಗಿದೆ. ಇದನ್ನು ಟ್ರೈ ಮಾಡಿ. ನಾನು ಬೇರೆ ಫ್ಲೇವರ್ಗಳಿಗಿಂತ ತೇಜ್ ಅವ್ರದ್ದು ಮಾತ್ರ ಚಿಕನ್ ಮಸಾಲ ಪೌಡರ್ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲಿ ಅಕ್ಕಿ ತೊಳೆದು ಅಕ್ಕಿ ತೊಳೆದು ತೊಳೆದಿಟ್ಕೊಂಡಿದ್ದೀನಿ ಎರಡು ಲೋಟ. ಈಗ ಅಕ್ಕಿ ಹಾಕ್ಕೊಳ್ತೀನಿ. ಅಕ್ಕಿ ಹಾಕ್ಕೊಂಡ್ಮೇಲೆ ನೀವು ಫಸ್ಟು ನೀರು ಹಾಕ್ಕೊಂಡು ಆಮೇಲೆ ಅಕ್ಕಿ ತೊಳ್ದು ಹಾಕ್ಕೋಬೋದು. ಇಲ್ಲ ಫಸ್ಟ್ ಅಕ್ಕಿ ಹಾಕ್ಕೊಂಡ್ರೆ ನೀವು ನೀರನ್ನ ಕಾಯಿಸಿಟ್ಕೋಬೇಕು ಸಪ್ರೇಟು. ತಣ್ಣೀರು ಹಾಕಿದ್ರೆ ಇಲ್ಲ ಅನ್ನ ಎಲ್ಲ ಒಡೆದೋಗ್ಬಿಡುತ್ತೆ. ಹಾಗಾಗಿ ಬಿಸಿನೀರು ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟು, ಅನ್ನನೂ ಉದುದ್ರಾಗಾಗುತ್ತೆ. ನೋಡಿ, ನಾನು ಈ ಲೋಟದಲ್ಲಿ ತೊಗೊಂಡಿದ್ದೆ ಅಲ್ವಾ, ಅದೇ ಲೋಟದಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮಸಾಲೆ ಉಳಿದಿತ್ತು ಜಾರಲ್ಲಿ ಅಂದ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಓ ಟೋಟಲ್ ನಾನು ಎರಡು ಲೋಟ ಅಕ್ಕಿಗೆ ಮೂರುವರೆ ಲೋಟ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಮ್ಮನೇಲಿ ಸ್ವಲ್ಪ ಉದುದ್ರಾಗಿ ತಿಂತಾರೆ. ನೀವು ಮೆತ್ತಗೆ ಬೇಕು ಅಂದರೆ ನಾಲ್ಕು ಲೋಟ ಕಂಪ್ಲೀಟಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ಮೇಲೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ, ಮೊಸರೊಂದು ಹೇಳಿರಲಿಲ್ಲ, ಸ್ಕಿಪ್ ಆಗಿತ್ತು, ಮೊಸರು ಸೇರಿಸ್ಕೊಳ್ಳಿ. ಬಿರಿಯಾನಿ ಮೊಸರು ಹಾಕಿಲ್ಲ ಅಂದರೆ ಟೇಸ್ಟೇ ಆಗೋಲ್ಲ ಫ್ರೆಂಡ್ಸ್. ಮತ್ತು ಈಗ ನಾನು ಕುಕ್ಕರ್ ಮುಚ್ಚುತ್ತಾ ಇದ್ದೀನಿ. ನೋಡಿ, ಒಂದು ವಿಸಲ್ ಆದರೆ ಸಾಕು, ಜಾಸ್ತಿ ಬೇಡ, ನೀಟಾಗಿ ಆಗುತ್ತೆ. ನೋಡಿ, ಕುಕ್ಕರ್ ತೆಗೆದು ತೋರಿಸ್ತೀನಿ ಹೆಂಗಾಗಿದೆ ಅಂತ. ವಾವ್, ಸಖತ್ತಾಗಿದೆ ಅಲ್ವಾ? ನೋಡಿ, ಅನ್ನನೇ ಅನ್ನ ಒಂಚೂರು ಒಡೆಯಲ್ಲ ಈ ಥರ ಮಾಡೋದ್ರಿಂದ. ಮತ್ತು ಅಡಿಲಿ ಕೂಡ ತವ ತಳ ಹಿಡ್ಕೊಳ್ಳಲ್ಲ. ಸಖತ್ತಾಗಿ ಬಂದಿದೆ ಬಿರಿಯಾನಿ. ಈ ಥರ ಒಂದ್ಸಲಿ ಟ್ರೈ ಮಾಡಿ, ಮಸಾಲ ಚಿಕನ್ ಬಿರಿಯಾನಿ ಸಖತ್ತಾಗಿರುತ್ತೆ. ರೆಡಿಯಾಗಿದೆ. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಬೋನ್ಲೆಸ್ ಕಬಾಬ್ ಮಾಡಿದ್ದೆ, ಅದ್ರ ಜೊತೆ ಕಬಾಬ್ ಸರ್ವ್ ಮಾಡ್ತಾಯಿದ್ದೀನಿ. ಬೋನ್ಲೆಸ್ ಕಬಾಬ್ ಬೇಕು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಮೊಸರು ಮೊಸರು ಬಜ್ಜಿ ಜೊತೆ ರೆಡಿ. ಬಾಯ್.